ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿರಲಿಲ್ಲ. ಇಷ್ಟು ಡೇಸ್ ನಾನು ಏನೇ ಕೆಲಸ ಮಾಡಿದ್ರೂ ಎಲ್ಲದಕ್ಕೂ ನಮ್ಮ ಅತ್ತೆ ಸಪೋರ್ಟ್ ಇತ್ತು. ಈಗ ನಮ್ಮ ಅತ್ತೆಗೆ ಹುಷಾರಿಲ್ಲ ಅಲ್ವಾ, ನಾನು ಒಬ್ಬಳದೇ ಕೆಲಸ ಜಾಸ್ತಿ ಆಗಿತ್ತು. ವಿಡಿಯೋ ಎಡಿಟ್ ಮಾಡೋಕ್ಕೂ ಟೈಮೇ ಆಗಲಿಲ್ಲ. ಹಾಗಾಗಿ ಲೇಟಾಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ನಮ್ಮ ಅತ್ತೆ ಮೇಲೆ ತುಂಬಾ ಡಿಪೆಂಡೆಂಟ್ ಅಂತ ಈಗ ಗೊತ್ತಾಗ್ತಾಯಿದೆ. ಅವ್ರಿಗೆ ಲೋ ಶುಗರ್ ಆಗಿತ್ತು ಅಲ್ವಾ, ಅವರು ಸ್ವಲ್ಪ ರೆಸ್ಟಲ್ಲಿದ್ದರು. ನನಗೆ ಎಲ್ಲ ಕೆಲಸದಲ್ಲೂ ನಮ್ಮ ಅತ್ತೆನೇ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ನಾನು ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೂ ಅಷ್ಟೇ ತುಂಬಾ ಹೆಲ್ಪ್ ಮಾಡ್ತಾರೆ. ನಾನು ಟ್ರೈಪಾಡ್ ತೊಗೊಳೋಕ್ಕೂ ಮುಂಚೆ ಎಲ್ಲ ಕೆಲವೊಂದು ವಿಡಿಯೋಸ್ನ ಅವರೇ ಶೂಟ್ ಮಾಡಿಕೊಡ್ತಾಯಿದ್ರು. ನಾನು ಏನಾದರೂ ಕುಕ್ ಮಾಡಿದ್ರೆ ಈಗಲೂ ಅಷ್ಟೇ ಅವರೇ ವೆಜಿಟೇಬಲ್ಸ್ನ ಕಟ್ ಮಾಡಿಕೊಡೋದು. ಮನೇಲಿ ನೆಲ ಒರೆಸ್ಕೊಳ್ಳೋಕ್ಕೂ ಅವರೇ ಮುಂಚೆನೇ ಕಸ ಗುಡಿಸ್ಕೊಡ್ತಾರೆ. ತುಂಬಾ ಹೆಲ್ಪ್ ಮಾಡ್ತಾರೆ. ತೋಟದ ಹತ್ರ ಬಂದಾಗ ನನಗೂ ಸ್ವಲ್ಪ ಟೈಮ್ ಸಿಗ್ತಾಯಿತ್ತು. ಆ ಟೈಮಲ್ಲಿ ನಾನು ವಿಡಿಯೋಸ್ ಎಡಿಟ್ ಮಾಡೋದೆಲ್ಲ ಮಾಡ್ಕೊಳ್ತಾ ಇದ್ದೆ. ವಾಟರ್ ಪ್ಲಾಂಟ್ ಆನ್ ಮಾಡಿಕೊಂಡು ವಿಡಿಯೋ ಎಡಿಟಿಂಗ್ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಅತ್ತೆ ಮನೇಲಿ ರೆಸ್ಟ್ ಮಾಡ್ತಾಯಿದ್ರು ಅಲ್ವಾ, ಸೊ ನಾನು ಅತ್ತೆನ ಮನೇಲಿ ಒಬ್ಬರನ್ನೇ ಬಿಟ್ಟು ಬರೋದು ಬೇಡ ಅಂತ ತೋಟದ ಕಡೆ ಬಂದೇ ಇರಲಿಲ್ಲ. ಆಲ್ಮೋಸ್ಟ್ ಒಂದು ವೀಕೇ ಆಗೋಯಿತು ವಾಟರ್ ಪ್ಲಾಂಟ್ ಕಡೆ ಬಂದು. ಹಂಗಾಗಿ ವಿಡಿಯೋಸ್ ಎಡಿಟ್ ಮಾಡಲಿಲ್ಲ. ಈಗ ಅತ್ತೆ ಆರಾಮಾಗಿದ್ದಾರೆ. ನನಗೂ ವಿಡಿಯೋಸ್ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಗ್ತಾಯಿದೆ. ಸೊ ಲೇಟಾಗಿ ವಿಡಿಯೋಸ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು Shivarathri ಹಬ್ಬದ ವ್ಲಾಗ್ ಆಗಿತ್ತು. Shivarathri ಹಬ್ಬ ಅಂದರೆ ನಮಗೆ ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಶಿವನ ದೇವಸ್ಥಾನದಲ್ಲಿ ಪೂಜೆಗೆ ಹೋಗಬೇಕಿತ್ತು. ನಾವು ಪ್ರತಿ ವರ್ಷ ಶಿವನ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತೀವಿ. ಅಂದರೆ ಬೆಳಗ್ಗೆ ಅಭಿಷೇಕ ಇರುತ್ತೆ ಅಲ್ವಾ, ಅದಾದ ನಂತರ ಸ್ಟಾರ್ಟ್ ಮಾಡಿದ್ರೆ ಈವ್ನಿಂಗ್ವರೆಗೂ ಪ್ರಸಾದ ಕೊಡ್ತೀವಿ. ಅಂದರೆ ಹಣ್ಣು, ಪಾನಕ, ಹೆಸರುಬೇಳೆ ಈ ಥರ ಪ್ರಸಾದ ಕೊಡ್ತೀವಿ. Shivarathri ಅಂದರೆ ನೈಟ್ ಪೂಜೆ ಮಾಡೋರೆ ಜಾಸ್ತಿ. ಬಟ್ ನಾನು ದೇವಸ್ಥಾನಕ್ಕೆ ಹೋಗಬೇಕಿತ್ತಲ್ವ, ಹಂಗಾಗಿ ನಾನು ಬೆಳಗ್ಗೆನೇ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಪ್ರಸಾದಕ್ಕೆ ಶಿವನ ಪೂಜೆಗೆ ತಂಬಿಟ್ಟು ಮಾಡಬೇಕಿತ್ತು. ಹಂಗಾಗಿ ನಾನು ಯಾವ ರೀತಿಯಲ್ಲಿ ತಂಬಿಟ್ಟು ಮಾಡ್ತೀನಿ ಅಂತ ಶೇರ್ ಮಾಡ್ತಾಯಿದ್ದೀನಿ. ತಂಬಿಟ್ಟು ಮಾಡೋಕ್ಕೆ ಏನೇನು ಬೇಕಾಗುತ್ತಪ್ಪ ಅಂದರೆ, ಒಂದು ಕಪ್ ಅಕ್ಕಿ, ಒಂದು ಕಪ್ ಕಡಲೆ ಬೀಜ, ಒಂದು ಕಪ್ ಹುರ್ಗಡ್ಲೆ, ಒಂದು ಕಪ್ ಗೋಧಿ, ಒಂದು ಕಪ್ ಹೆಸರುಕಾಳು, ಮೂರಿಂದ ನಾಲ್ಕು ಏಲಕ್ಕಿ, ಹಾಗೆ ಮೂರು ಸ್ಪೂನ್ ಗಸಗಸೆ, ಮೂರು ಸ್ಪೂನ್ ಬಿಳಿ ಎಳ್ಳು ಎಳ್ಳು ಹಾಗೆ ಎರಡೂವರೆ ಕಪ್ ಬೆಲ್ಲ. ಆ್ಯಕ್ಚುಲಿ ನಾನು ವಿಡಿಯೋ ಶೂಟ್ ಮಾಡೋದು ಮರ್ತೇ ಹೋಗಿದ್ದೆ. ವಿಡಿಯೋ ಶೂಟ್ ಮಾಡ್ಕೊಳ್ಳೋಕೆ ಮುಂಚೆನೇ ಒಂದು ಕಪ್ ಗೋಧಿ ಮತ್ತು ಒಂದು ಕಪ್ ಹೆಸರು ಕಾಳನ್ನ ಹುರ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಅಕ್ಕಿ, ಅಂದರೆ ನೀವು ಯಾವ ಅಕ್ಕಿ ಬೇಕಾದ್ರೂ ತೊಗೊಳ್ಬೋದು, ರೇಷನ್ ಅಕ್ಕಿ ಅಥವಾ ಸೋನಾ ಮಸೂರಿ ಯಾವುದಾದ್ರೂ ಪರವಾಗಿಲ್ಲ. ನಾನು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ಇದರಲ್ಲಿ ಧೂಳಿರಲ್ಲ ಅಂತ ಅದನ್ನು ಒಣಗಿರುವಂಥ ಬಟ್ಟೆಗೆ ಹಾಕ್ಕೊಂಡು ಒರೆಸ್ಕೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ನಂತರ ಕಡಲೆ ಬೀಜ ಒಂದು ಕಪ್ ತೊಗೊಂಡು ಅದನ್ನು ಚೆನ್ನಾಗಿ ಹುರ್ಕೊಂಡು ಸಿಪ್ಪೆ ತೆಗೆದುಕೊಳ್ಳೋಣ. ಹಾಗೆ ಬೆಲ್ಲ ಕರ್ಗೋದಕ್ಕೆ ಇನ್ನೊಂದು ಕಡೆ ಒಂದು ಪಾತ್ರೆಗೆ ಎರಡೂವರೆ ಕಪ್ ಬೆಲ್ಲ ಹಾಕಿ ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಕಾಯಿಸ್ಕೊಳ್ಳೋಣ.
ನಂತರ ಎರಡರಿಂದ ಮೂರು ಸ್ಪೂನ್ನಷ್ಟು ಗಸಗಸೆ, ಹಾಗೆ ಮೂರು ಸ್ಪೂನ್ ಬಿಳಿ ಎಳ್ಳು ಚೆನ್ನಾಗಿ ಹುರ್ಕೊಳ್ಳೋಣ. ಎಕ್ಸಾಕ್ಟ್ ಎರಡರಿಂದ ಮೂರು ಸ್ಪೂನ್ ತೊಗೊಳ್ಬೇಕು ಅಂತಲ್ಲ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮೂರಿಂದ ನಾಲ್ಕು ಸ್ಪೂನು, ಐದು ಸ್ಪೂನ್ ಸಹ ತೊಗೊಳ್ಬೋದು. ನೀವು ಬೇಕಿದ್ದರೆ ಕೊಬ್ಬರಿ ಸಹ ತಂಬಿಟ್ಟಿಗೆ ಹಾಕ್ಕೊಳ್ಬೋದು. ಶಿವನಿಗೆ ನೈವೇದ್ಯಕ್ಕೆ ಅಂತ ನಾನು ಯಾವುದು ಮನೇಲಿ ಸ್ಟಾಕ್ ಇರೋದನ್ನು ತಂಬಿಟ್ಟು ಮಾಡೋಕ್ಕೆ ಬಳಸ್ಕೊಳ್ತಾ ಇಲ್ಲ, ಎಲ್ಲ ಹೊಸ್ದಾಗಿಯೇ ತರಿಸ್ಕೊಂಡಿದ್ದೆ. ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ತಣ್ಣಗಾಗೋಕೆ ಬಿಡಬೇಕು. ನೀವು ಹೊರಗಡೆ ಮಿಷಿನಲ್ಲಿ ಪೌಡ್ರ್ ಮಾಡಿಸ್ಕೊಳ್ಬೋದು ಅಥವಾ ಮನೆಯಲ್ಲೇ ಮಿಕ್ಸಿ ಜಾರ್ನಲ್ಲಿ ಪೌಡ್ರ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಲ್ವ, ನಾನು ಮನೆಯಲ್ಲೇ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾಯಿದ್ದೀನಿ. ಬೆಲ್ಲನೂ ಕರಗಿದೆ. ಬೆಲ್ಲನ ಒಂದು ಪಾತ್ರೆಗೆ ಶೋಧಿಸ್ಕೊಳ್ಳೋಣ. ಒಂದು ವಿಷಯ ನೆನಪಿರಲಿ, ಬೆಲ್ಲ ಗಟ್ಟಿಯಾಗಿ ಪಾಕ ಬರೋ ಥರ ಕುದಿಸ್ಕೊಳ್ಬಾರ್ದು. ಬೆಲ್ಲ ಕರಗಿ ಆವಾಗ ಕುದಿಯೋಕೆ ಸ್ಟಾರ್ಟ್ ಆಗಿದರೆ ಸಾಕು. ಪಾಕ ಗಟ್ಟಿಯಾದರೆ ತಂಬಿಟ್ಟು ಗಟ್ಟಿಯಾಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ. ನಿಮಗೆ ತಂಬಿಟ್ಟು ಗಟ್ಟಿ ಬೇಕು ಅಂತಂದರೆ ನೀವು ಪಾಕ ಬಂದಮೇಲೆ ತಂಬಿಟ್ಟು ಕಳಿಸ್ಕೊಳಕ್ಕೆ ಬಳಸ್ಬೋದು. ನಾನು ಎಲ್ಲ ಪೌಡರ್ನು ಉಂಡೆ ಮಾಡೋಕ್ಕೆ ಬಳಸ್ಕೊಳ್ತಾ ಇಲ್ಲ. ಮನೆ ಪೂಜೆಗೆ ನೈವೇದ್ಯಕ್ಕೆ ಅಂತ ಒಂದು ಐದು ಉಂಡೆಗಳನ್ನಷ್ಟೇ ಮಾಡ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಬೆಲ್ಲದ ಪಾಕ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಉಂಡೆ ಮಾಡ್ಕೊಳ್ಳಲ್ಲ. ಸೇಮ್ ನನ್ನ ಸಿಸ್ಟರ್ ಮನೇಲೂ ಇದೇ ಥರ ಪೌಡ್ರ್ ಮಾಡಿರ್ತಾರೆ. ಈ ಥರ ಪೌಡರ್ ಮಾಡ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ದೇವಸ್ಥಾನಕ್ಕೆ ತೊಗೊಂಡೋಗ್ತೀವಿ. ನಾವು ಪೌಡ್ರ್ ಮಾಡ್ಕೊಂಡು ಬಂದಿರೋದನ್ನು ಅರ್ಚಕರಿಗೆ ಕೊಡ್ತೀವಿ. ಅವರು ಸಣ್ಣ ಸಣ್ಣ ಉಂಡೆ ಮಾಡಿ ದೇವಸ್ಥಾನಕ್ಕೆ ಬಂದಿರೋರಿಗೆಲ್ಲ ಒಂದೊಂದು ತಂಬಿಟ್ಟು ಉಂಡೆಗಳನ್ನು ಪ್ರಸಾದವಾಗಿ ಕೊಡ್ತಾರೆ. ನಾವು ಮನೇಲಿ ಪೂಜೆ ಮುಗಿಸ್ಕೊಂಡು ಲೇಟಾಗಿಯೇ ಹೊರಟ್ವಿ ದೇವಸ್ಥಾನಕ್ಕೆ. ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಇತ್ತು. ಲೇಟಾಗುತ್ತೆ, ಅತ್ತೆ ಬೇರೆ ಹುಷಾರಿರ್ಲಿಲ್ಲ ಅಲ್ವಾ, ದೇವಸ್ಥಾನದಲ್ಲಿ ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕಾಗಲ್ಲ, ಹಂಗಾಗಿ ನಾವು ಲೇಟಾಗಿಯೇ ಹೊರಟ್ವಿ. ನಾವು ಮನೆಯಿಂದ ಹೊರಟಾಗ ಹತ್ತು ಗಂಟೆ ಏನೋ ಆಗಿತ್ತು. ತುಂಬಾ ಬಿಸಿಲಿತ್ತು. ನಮ್ಮ ಮನೆಯಿಂದ ಶಿವನ ದೇವಸ್ಥಾನಕ್ಕೆ ಅಂದರೆ ದಶರಥರಾಯನ ಬೆಟ್ಟಕ್ಕೆ ಏಳು ಕಿಲೋಮೀಟ್ರ್ ಆಗುತ್ತೇನೋ ಅಷ್ಟೇ. ಅಭಿಷೇಕ ಮುಗಿಸ್ಕೊಂಡು ಬರೋ ಟೈಮ್ಗೆ ಪ್ರಸಾದ ರೆಡಿ ಇರಬೇಕಾಗಿತ್ತು. ಹಂಗಾಗಿ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಆ ಗಡಿಬಿಡಿಯಲ್ಲಿ ಕೆಲವೊಂದು ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸೀಸನ್ ಅಲ್ವಾ, ಹಂಗಾಗಿ ಕಲ್ಲಂಗಡಿ ಹಾಗೆ ಹೆಸರುಬೇಳೆ ಅಂದರೆ ನಾವು ಉಪ್ಪು ಹಾಕಿರಲ್ಲ, ಯಾಕಂತಂದರೆ ಕೆಲವರು ಉಪವಾಸ ಇರ್ತಾರಲ್ವ, ಉಪ್ಪು ಆ ಥರದ್ದೇನೂ ತಿನ್ನಲ್ಲ, ಹಂಗಾಗಿ ಸಪ್ ಸಪ್ರೇಟಾಗಿ ಉಪ್ಪನ್ನು ಇಟ್ಟಿದ್ದೀವಿ, ಉಪ್ಪು ಬೇಕಿದ್ದವರು ಹಾಕ್ಕೊಳ್ಬೋದು ಅಂತ. ಹಾಗೆ ಬೆಲ್ವತ್ತ ಹಣ್ಣಿನ ಪಾನಕ ಮಾಡಿದ್ವಿ, ಬಿಸಿಲು ಅಲ್ವಾ, ಹಂಗಾಗಿ ತಂಪಾಗಿರಲಿ ಅಂತ. ನನಗಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಉಪವಾಸ ಇರ್ತಾರೆ ಅಲ್ವಾ ಕೆಲವರು, ಪೂಜೆ ಮುಗಿದ ಮೇಲೆ ಏನಾದರೂ ತಿನ್ನೋಣ ಅಂತ ಇರ್ತಾರೆ. ಪೂಜೆ ಮುಗಿಸ್ಕೊಂಡು ಖಾಲಿ ಹೊಟ್ಟೆಲಿರ್ತಾರೆ ಅಲ್ವಾ, ಪ್ರಸಾದ ಕೊಟ್ಟಾಗ ನಮಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅಲ್ವಾ. ನಾವು ಬೆಳಗ್ಗೆ ಸ್ಟಾರ್ಟ್ ಮಾಡಿ ಈವ್ನಿಂಗ್ವರೆಗೂ ಇದೇ ಕೆಲಸದಲ್ಲಿ ಬ್ಯುಸಿಯಾಗಿದ್ವಿ. ದೇವಸ್ಥಾನದ ಪೂಜೆಗೂ ಸಹ ಹೋಗಿರಲಿಲ್ಲ.
ನಾವು ಪೂಜೆಗೆ ಲೇಟಾಗಿಯೇ ಹೋದ್ವಿ. ಜನನೂ ಕಡಿಮೆ ಆಗಿದ್ದರು ನಾವು ಹೋಗೋ ಟೈಮ್ಗೆ. ನಿಧಾನಕ್ಕೆ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಪ್ರಸಾದ ಎಲ್ಲ ಕೊಟ್ಟು ಸ್ವಲ್ಪ ಜನ ಕಡಿಮೆ ಆದಮೇಲೆ ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋದ್ವಿ. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಆ್ಯಕ್ಚುಲಿ ಡೈರೆಕ್ಟಾಗಿ ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ. ಈ ದೇವಸ್ಥಾನ ತುಂಬಾ ಫೇಮಸ್, ಆದರೆ ತುಂಬ ಜನಗಳಿಗೆ ಈ ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಷನ್ನೇ ಇಲ್ಲ. ನಾನು ತುಂಬ ಸಲ ಅಂದ್ಕೊಳ್ತಾ ಇದ್ದೆ ಈ ದೇವಸ್ಥಾನದ ಫುಲ್ ಡೀಟೇಲ್ ವೀಡಿಯೋ ಮಾಡಬೇಕು ಅಂತ. ನಾವು ಈ ದೇವಸ್ಥಾನಕ್ಕೆ ರೆಗ್ಯುಲರಾಗಿ ಬರ್ತಾನೆ ಇರ್ತೀವಿ. ಯಾವಾಗಾದರೂ ಒಂದು ವಿಡಿಯೋದಲ್ಲಿ ದೇವಸ್ಥಾನದ ಬಗ್ಗೆ ಡೀಟೇಲ್ಡ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಬೆಟ್ಟದ ಮೇಲೆ ಪಂಚಪಾಂಡವರ ದೊಣೆಗಳು ಸಹ ಇದೆ. ತುಂಬ ಬಿಸಿಲು, ಕಾಲು ಸುಡುತ್ತೆ, ಹಂಗಾಗಿ ನಾವು ಬೆಟ್ಟದ ಮೇಲೆ ಹೋಗಲೇ ಇಲ್ಲ. ನಾವು ಮನೇಲಿ ತಿನ್ನೋಕೆ ಅಂತ ಹೆಸರುಬೇಳೆ ಅಥವಾ ಪಾನಕ ಏನಾದರೂ ಮಾಡಿಕೊಂಡ್ರೆ ಇಷ್ಟೊಂದು ಟೇಸ್ಟ್ ಬರಲ್ಲ ಅಲ್ವಾ? ಅದೇ ದೇವ್ರ ಕೆಲಸಕ್ಕೆ ಅಥವಾ ಪೂಜೆ ಪ್ರಸಾದಕ್ಕೆ ಅಂತೇಳಿ ಏನೇ ಪ್ರಸಾದ ಮಾಡಿದ್ರೂ ಟೇಸ್ಟ್ ನಮಗೆ ಗೊತ್ತಿಲ್ಲದೆ ಹಾಗೆ ಚೆನ್ನಾಗಿ ಬಂದಿರುತ್ತೆ ಅಲ್ವಾ? ಪಾನಕ ಅಂತೂ ತುಂಬಾ ಟೇಸ್ಟಾಗಿತ್ತು. ಎಲ್ಲರೂ ಪದೇ ಪದೇ ಇಸ್ಕೊಂಡು ಕುಡಿತಾಯಿದ್ರು. ಎಲ್ಲ ಕ್ರೆಡಿಟ್ಸು ನಮ್ಮ ಬ್ರದರ್ಗೇ. ಪಾನಕ ಮಾಡಿದ್ದು ಅವರೇ. ತುಂಬ ಟೇಸ್ಟಾಗಿತ್ತು. ಆ ಬಿಸಿಲಿಗೆ ಪಾನಕ ಕುಡಿತಾಯಿದ್ರೆ ಇನ್ನೂ ಕುಡಿಯೋಣ ಅಂತಲೇ ಅನ್ನಿಸ್ತಾ ಇತ್ತು. ಎಲ್ಲ ಕರೆಕ್ಟ್ ಟೈಮ್ಗೆ ಆಯಿತು. ಪೂಜೆ ಮುಗಿಯೋಷ್ಟರಲ್ಲಿ ಪ್ರಸಾದನೂ ರೆಡಿಯಾಗಿತ್ತು. ನಮ್ಮ ಬ್ರದರ್ ಇದ್ದಾರೆ ಅಲ್ವಾ, ಅವರು ಒಂಥರ ಎನರ್ಜಿ ಬೂಸ್ಟರ್ ಥರ ನಮಗೆಲ್ಲ. ಬೈದು ಬೈದು ಎಲ್ಲ ಕೆಲಸ ಬೇಗ ಮಾಡಿಸಿದ್ರು. ಒಂದು ಸೆಕೆಂಡ್ ಸುಮ್ಮನೆ ಇರಲ್ಲ ಅವರು, ಏನಾದರೂ ಮಾತಾಡ್ತಾನೆ ಇರಬೇಕು. ಒಟ್ಟಿನಲ್ಲಿ ಅವರಿಂದ ಎಲ್ಲ ಕರೆಕ್ಟಾಗಿ ಟೈಮ್ಗೆ ಮುಗೀತು. ಡೈಲಿ ಜಸ್ಟ್ ಲಿಂಗ ಅಷ್ಟೇ ಇಟ್ಟು ಪೂಜೆ ಮಾಡ್ತಾಯಿದ್ರು. ಕಣ್ಣು ಈ ಥರದ್ದೆಲ್ಲ ಏನೂ ಇಡ್ತಾ ಇರಲಿಲ್ಲ. Shivarathri ಹಬ್ಬ ಅಲ್ವಾ, ಹಂಗಾಗಿ ಇಷ್ಟೊಂದು ಅಲಂಕಾರ ಮಾಡಿ ಪೂಜೆ ಮಾಡಿದ್ದಾರೆ. ಶಿವನನ್ನು ನೋಡ್ತಾ ಇದ್ದರೆ ಹಾಗೆ ನೋಡ್ತಾ ಇರೋಣ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಒಳಗೆ ಇನ್ನೂ ಸಣ್ಣ ಪುಟ್ಟ ವಿಗ್ರಹಗಳೆಲ್ಲ ಇತ್ತು. ಎಲ್ಲದಕ್ಕೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಷ್ಟೇ. ಶಿವನ ದೇವಸ್ಥಾನ ಅಂದಮೇಲೆ ಬಸವಣ್ಣ ಇದ್ದೇ ಇರುತ್ತಲ್ವ. ಬಸವಣ್ಣಂಗೂ ನೋಡಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ನನ್ನ ಮಗಳಿಗೆ ಬಸವಣ್ಣ ಅಂದರೆ ತುಂಬಾ ಇಷ್ಟ. ಅವರಂತೂ ಬಸವಣ್ಣನ ಸುತ್ತಾಕಿದ್ದೇ ಸುತ್ತಾಕಿದ್ದು. ಆ್ಯಕ್ಚುಲಿ ದೇವಸ್ಥಾನ ಅಂತೂ ತುಂಬ ದೊಡ್ಡದಾಗಿದೆ. ಈ ದೇವಸ್ಥಾನದಲ್ಲಿ ಯಾರಾದರೂ ಫಂಕ್ಷನ್ಸ್ ಮಾಡೋರಿದ್ದರೆ ದೇವಸ್ಥಾನದಲ್ಲೇ ಮಾಡ್ಬೋದು. ನಾವು ನನ್ನ ಮಗಳ ಮೊದಲ ವರ್ಷದ ಬರ್ತಡೇ ಕೂಡ ಇಲ್ಲೇ ಮಾಡಿದ್ದು. ತುಂಬಾ ಸ್ಪೇಸ್ ಇದೆ. ನನ್ನ ವಿಡಿಯೋ ನೋಡ್ತಿರೋರು ಯಾರಾದರೂ ತುಮಕೂರವರಾಗಿದ್ದರೆ ಈ ದೇವಸ್ಥಾನಕ್ಕೆ ಯಾರಾದರೂ ಬಂದಿದ್ದೀರಾ ಅಥವಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದು ತಂಬಿಟ್ಟು ಕೊಟ್ಟಿದ್ವಿ ಅಲ್ವಾ, ಅದನ್ನು ಅವರು ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಎಲ್ರಿಗೂ ಪ್ರಸಾದವಾಗಿ ಕೊಟ್ಟಿದ್ದರು. ನಾನು ಉಪವಾಸ ಇದ್ದೆ ಅಲ್ವಾ, ದೇವ್ರ ಪ್ರಸಾದ ಅಂತ ತಂಬಿಟ್ಟು ತಿಂದು ಸ್ವಲ್ಪ ಸಮಾಧಾನ ಅನ್ನಿಸ್ತು. ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಕಾಲ ಕಳೆದು ಬರೋ ಅಷ್ಟರಲ್ಲಿ ಪ್ರಸಾದ ಎಲ್ಲ ಖಾಲಿಯಾಗಿತ್ತು. ದೇವಸ್ಥಾನದ ಪಾತ್ರೆಗಳಲ್ಲೇ ನಾವು ಪ್ರಸಾದ ಮಾಡಿದ್ವಿ. ಎಲ್ಲ ತೊಳೆದು ದೇವಸ್ಥಾನದಿಂದ ಮನೆ ಕಡೆ ಹೊರಟ್ವಿ.
ಫುಲ್ ಡೇ ದೇವಸ್ಥಾನದಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸ್ಯಾಟಿಸ್ಫ್ಯಾಕ್ಷನ್ ಡೇ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿಯಾಗಿತ್ತು. ನನ್ನ ಮಗಳಿಗೆ ಕಲ್ಲಂಗಡಿ ಅಂದರೆ ತುಂಬಾ ಇಷ್ಟ. ತುಂಬ ಕೋಲ್ಡ್ ಆಗಿತ್ತು ಅಂತ ಕೊಟ್ಟೇ ಇರಲಿಲ್ಲ ಅವಳಿಗೆ. ದೇವಸ್ಥಾನದಲ್ಲಿ ಕೇಳೋರೇ ಇಲ್ಲ, ಚೆನ್ನಾಗಿ ಕಲ್ಲಂಗಡಿ ತಿಂದರು. ಅವ್ರ ಖುಷಿ ನೋಡಿ ನನಗೂ ಖುಷಿ ಆಯಿತು. ಇದು Shivarathri ಹಬ್ಬದ ವ್ಲಾಗ್ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.